Veeranagouda, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿಯವರ ದರ್ಬಾರಿನಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಿದ ಛಲದಂಗಮನೆನಿಸಿಕೊಂಡ ವೀರ ಛಲಗಾರ ವಂಶದ ಮಗನೆಂದರೆ ಅದು ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ರೀತಿ ನಡೆಸುತ್ತಿರುವ ನನಗೆ ವಿರೋಧಿಗಳೆಂಬ ಯಾವ ಪುಣ್ಯವೂ ನನಗಿಲ್ಲ. ಧರ್ಮರಾಜ್, ಈ ಜಗದಲ್ಲಿ ನಿನ್ನ ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ಎಷ್ಟು ಧರ್ಮ ಪಾಠವನ್ನು ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರು ಅದೇ ನಿನ್ನ ತಮ್ಮಂದಿರಿಂದಲೇ. ಅಲಸಿದ ಅಂಬಲಿಯ ಮುಂದೆ ಕೈಯೊಡ್ಡಿ ನಿಲ್ಲದ ಹಾಗೆ ಮಾಡದಿದ್ದ ನನ್ನ ಹೆಸರು M L A police Patil Gowdana.
ವಿಮಾನ ನಿಲ್ದಾಣ ಆಸೆ ಇಟ್ಟುಕೊಂಡಿರುವ ನನಗೆ ಎಲ್ಲ ರೈತರೊಂದಿಗೆ ನನ್ನೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನ ತನ್ನಂತೆ ಮಾಡಿಕೊಳ್ಳದಿದ್ದ ಈ ನಾಡಿನ ಚಕ್ರೇಶ್ವರಿಸಿಕೊಳ್ಳದಿದ್ದ ನನ್ನ ರಾಜಕೀಯ ನಿಸ್ವಾರ್ಥ ಎನ್ನುತ್ತಾರೆ. ಮಾಂತ್ರಿಕ, ಏ ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರೆ.
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಯಾರ್ಯಾರು ಭೂಮಿ ಕೊಡಲು ಒಪ್ಪಿದರು, ಯಾರ್ಯಾರು ಭೂಮಿ ಕೊಡಲು ಒಪ್ಪಲಿಲ್ಲ ಅವರ ಮಾಹಿತಿ ಪಡೆದುಕೊಂಡಿರುವೆಯೋ?
ಅಂದು ಜಿಲ್ಲಾಧಿಕಾರಿ ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಕೊಡಲಿಲ್ಲ ಗದ್ದಲ ಮಾಡಿದರು. ಆ ಗದ್ದಲದಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ ಗೌಡ್ರೆ.
ಸಾಧ್ಯವಾಗಲಿಲ್ಲ. ಸಾಧ್ಯವಾಗಿದ್ದನ್ನು ಸಾಧಿಸಿ ತೋರಿಸುವ ನಿಜವಾದ ಗಂಡಸು ಅಂತಾರೆ. ಏನು ಕೆಲಸ ಮಾಡಿದೆಯೋ ಮುಟ್ಟಾಳ? ಏ ಸೀತಾ, ಸೀತಾ,
ಪತಿ ರೀ, ಪತಿ ಅಂತ ಕರೀರಿ ಗೌಡ್ರ.
ಆ ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಾರು ಪತ್ರ ತಯಾರಿಸಿದ್ಯೋ? ಆ ಭೂಮಿ ಕೊಡಲು ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಗೌಡ್ರ, ಬಾಲಡ ಭಾಗ ಮಂದಿ ಒಪ್ಪ್ಯಾರ, ಚಾರಣದವರು ಒಪ್ಪಿಲ್ಲ. ನಮ್ಮ ಮ್ಯಾಗ ಒಂದೇ ಸವಣ ದಿಕ್ಕಾರ ದಿಕ್ಕಾರ ಅಂತಂದು ಕೂಗುತ್ತಾರ ಗೌಡ. ಆದರೆ
ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಅದೇ ಈ ಕೆಲಸಕ್ಕೆ ಅಡ್ಡಾದವರ ತಲೆಯನ್ನು ಕತ್ತರಿಸಿ ಬಿಡುತ್ತೆ.
ತಲೆ ತಲೆ ಅಷ್ಟೇ ಗೌಡ್ರೆ, ಈ ಮಾಂತ್ರಿಕ ನೇತೃತ್ವದಲ್ಲಿ ಅವನಷ್ಟೇ ಅಂತರದಿಂದ ಕುಣಿದರು ಕುತಂತ್ರದಿಂದ ಹಾರಾಡದೆ ಬಿಡಲಾರೆ. ನಾನೇ ಮೆಲ್ಲಿದವನೆಂದು ಅವನೆಲ್ಲಿಗೆ ಅಕ್ಕಿತರ ಮೇಲಕ್ಕೆ ಹಾರಿದರೆ ಕೂಡ ಆ ರೆಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಅವನ ತಲೆ ತಂದು ನಿಮ್ಮ ಈ ಪವಿತ್ರ ಪಾದಕ್ಕೆ ತಂದು ಒಪ್ಪಿಸುವುದೇ ಈ ಮಾಂತ್ರಿಕನ ಕೆಲಸ.
ಈ ಪೊಲೀಸರಿಗೆ ಅವರಿಗೆ ಆ ನೆಲ ಬೇಕು ಒಂದು, ಅವರ ತಲೆ ಬೇಕು ಒಂದು. ಅದರ.
ನೀ ಮಾಡಿ ತೋರಿಸಲೇಬೇಕು.
ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ. ನಾನೇ ಎಂ ಎಲ್ ಎ ಎಂದು ತಿಳಿದು ಇದ್ದ ಗೋಮಾಳ ಜಾಗವನ್ನು ನಿನ್ನ ಸೊತ್ತು ಮಾಡಲಿಕ್ಕೆ ನಾನೇನು ಬಿಡುವುದಿಲ್ಲ. ನಾನೇ ಪುಂಡನೆಂದು ರೈತರ ಆಸ್ತಿ ನೀನು ಸೊತ್ತು ಮಾಡಿಕೊಂಡು ಈ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲು ನಿನಗೂ ಸಾಧ್ಯವಿಲ್ಲ, ಈ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ಕುತಂತ್ರದಿಂದ ಈ ಚೀಲಗಳನ್ನು ಕಳಿಸಿ ಹೆದರಿಸಿದರು ಹೆದರುವ ಹೇಡಿಗಳಲ್ಲ ಈ ರೈತರು. ಆದರೆ ಅಲ್ಲಿ ಒಂದು ಹಿಡಿ ಮಣ್ಣು ಕೂಡ ಕೊಡಲಾರು. ಎಚ್ಚರ
ಎಚ್ಚರ! ಅದು ಈ ವೀರಾದಿ ವೀರ ಎಂ ಎಲ್ ಎ ವೀರಣ್ಣಗೌಡಗೆ ಮಿಸ್ಟರ್ ಬೀರ. ನಾನು ಯಾರು ಎಂತವರೆಂಬ ಅರಿಯದೆ ನೀನು ಮಾತನಾಡಿದರೆ ನಿನ್ನ ಹರಿನಾಮ ಸ್ಮರಣೆ ಇಲ್ಲದೆ ಯಮನವಾರಿ ಇಳಿಸಿಬಿಟ್ಟರೆ ಎಚ್ಚರ.
ಏ ನಕ್ಕಿ ನಕ್ಕಲೇಗೌಡ, ನಾನು ಯಾರು ನನ್ನ ಹತ್ತನೆಂದು ಅರಿಯದೆ ಕೋಣನ ತರ ಕಿರಿಚಿದರೆ ಈ ಕುರಿ ಬಲ್ಲಿದ ಟಗರು ಗಿಡ್ಡ ಟಗರಾಗಿ ನಿನ್ನ ಎದೆಗೆ ಗುದ್ದಿ ಗುದ್ದಿ ಸಾಯಿಸುತ್ತಾನೆ, ನೆನಪಿರಲಿ.
ವೀರ ವೀರ ಏ ವೀರ,
ಏ ಕ್ರೂರ! ಈ ಬೀರ ಸಪ್ಪನ ಬೆಳೆಯ ಬೀರನಲು ಸಿಕ್ಕ ಸಿಕ್ಕಂತೆ ಕುರಿ ಹಾಲ ಕುಡಿದು ಗಿಡ್ಡ ಮೆಣಸಿನಕಾಯಿ ಖಾರ.
ಛೇ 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 ಗೌಡ್ರೆ, ಯಾಕ್ರಿ ನೀವು ಮಾತಿಗೆ ಮಾತ ಯಾಕೆ ಬೆಳೆಸ್ತೀರಿ? ಮಾತ ಯಾಕೆ ಹಾಳು ಮಾಡ್ಕೋತೀರಿ ಗೌಡ್ರ? ಬರ್ರಿ ಗೌಡ್ರ, ನಾನೇ ಹೋಗ್ತೀನಿ ಗೌಡ್ರ ಮತ್ತಾಗ.
Very good. ನೋಡು ವೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನೀನು ನನ್ನೊಂದಿಗೆ ಸ್ನೇಹ ಗಟ್ಟಿ ಬೆಳೆಸಿಕೊಂಡು ನೋಡು, ನಿನ್ನನ್ನು ಯಾರು ಮುಟ್ಟದ ಹಾಗೆ ದೊಡ್ಡ ಶ್ರೀಮಂತ ವ್ಯಕ್ತಿನಾಗಿ ಮಾಡಿಬಿಡ್ತೇನೆ ಈ ನಾಡಿನಲ್ಲಿ. ಯಾಕೆ ಅಂದ್ರೆ ಆ ಸರ್ಕಾರಿನ ಸರ್ಕಾರಿ ಭೂಮಿ ಮುನ್ನೂರು ಎಕರೆ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗುವ ನಾಲ್ಕುನೂರು ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀವು ಅಂತ ಮಾತು ಕೊಟ್ಟು ನೋಡು, ನಿನಗೆ ಎಷ್ಟು ಹಣ ಬೇಕು ಕೇಳು, ತಕ್ಷಣ ಕೊಟ್ಟು ಬಿಡುತ್ತೇನೆ.
ನಗಬೇಕೋ ಅಳಬೇಕೋ ಒಂದು ತಿಳಿಯಲಾಗಿದೆ ಎಂ ಎಲ್ ಎ ಸಾಹೇಬ್ರೆ.
ಇಂಥದಕ್ಕೆಲ್ಲ ಅಳಬಾರ್ದಪ್ಪ. ಹಣ ಮಾಡಿಕೊಂಡು ಜಾಣನಾಗಬೇಕು, ಇಲ್ಲ ಅಂದ್ರೆ ದೊಡ್ಡ ಆಗ್ತಾರೋ.
ಏ ಸರ್ಕಾರ, ನಿನ್ನಿಂದ ಲಂಚ ಲಂಚವನ್ನು ತಿಂದು ದನ ಕುರಿಗಳ ಮೇಯಿಸುವ ಗುಡ್ಡಗಾಡುಗಳನ್ನು ಹಾಳು ಮಾಡಿಕೊಂಡು ರೈತರ ಭೂಮಿಯನ್ನು ನಿನ್ನ ಸ್ವತ್ತು ಮಾಡಲಿಕ್ಕೆ ನಾನೇನು ಹೇಳಿಯಲ್ಲ. ಸೀದಾ ಮಾತಿಗೆ ಸಟ್ಟು ಹೊಡೆದು ರೈತನ ಬೆನ್ನಿಗೆ ಚೆನ್ನಾಗಿ ನಿಂತು ಸತ್ತ ಕುರಿಯನ್ನೇ ಹೊತ್ತು ಮಾರುವ ನೀ ಎತ್ತಿನ ಕುರುಬಾಯಿ ಬೀರ ನೆನಪಿರಲಿ.
ಏ ವೀರ, ಎಚ್ಚರ ತಪ್ಪಿ ಉತ್ತರಾಗೆ ಮಾತಾಡಿ ಬಯಸಿ ಬಂದಿದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ನಿಂದು ಹಣನ ಹೋಗುತ್ತದ ಬೀರ, ನಿನ್ನ ಹೆಣನ ಹೋಗುತ್ತದ, ಬಲಿ ಎತ್ತರ.
ಏ ಬಾಯಿ ಬೀರಿದು ಮಾತನಾಡು. ನನ್ನ ಹೆಣ ಹೋಗುವುದಕ್ಕಿಂತ ಮುಂಚೆ ನಿಮ್ಮ ಮೂವರ ಹೆಣ ಮಾಡುವುದು ಚೆನ್ನಾಗಿ ಬರುವುದು. ಇದು ಅಂದಿನ ವೀರ ಸಂಗೊಳ್ಳಿ ರಾಯಣ್ಣ, ವೀರ ಸಿಂಧೂರ ಲಕ್ಷ್ಮಣ ಚರಿತ್ರೆ ಸ್ಫೂರ್ತಿಯಲ್ಲಿ ಬೆಳೆದ ಗಂಡು ದೇಯ. ನಿಮ್ಮಲ್ಲಿ ಗಂಡುಸ್ತನ ತಾಕತ್ತಿದ್ದೇ ಆದರೆ ಆ ಭೂಮಿಗೆ ಕೈ ಎತ್ತಿ ನೋಡಿ ಬರ್ತೇನೆ.
ಸೀತಾಪತಿ, ಏನು ಸೊಕ್ಕಿಂದ ಮಾತಾಡೋದಲ್ಲ ಬೀರ, ಅಕ್ಕ ಅವನಿಗೊಂದು ಪ್ಲಾನ್.
ಏ ಸೀತಾಪತಿ, ಹಾಕಿದರೆ ಪ್ಲಾನ್ ಹೇಗಾಗ್ಬೇಕು ಗೊತ್ತಾ? ಹಾಕಿದರೆ ಸೀದಾ ಅವನು ನೇಣಿಗೆ ಶರಣಾಗಬೇಕು, ಇಲ್ಲ ಅಂದ್ರೆ ಸುಮ್ಮನಿರಬೇಕು.
ಆಯ್ತ್ರಿ ಗೌಡ್ರೆ, ಆಯ್ತ್ರಿ. ಕತ್ತಿಗೆ ವಯಸ್ಸಾಯ್ತು, ಇನ್ನು ಇವಕ್ಕ ಬುದ್ಧಿ ಬರೋದು ತಿಳಿಸಿ ಹೇಳ್ಬೇಕಾಗಿದ್ರಿ ನಮ್ಮ ಗೌಡ್ರಿಗೆ. ಬರ್ರಿ ಬರ್ರಿ ಗೌಡ್ರಿ, ಯಾಕಂದ್ರೆ ಅವ ಯಾಕೋ ಬಹಳ ಜಿಗಿದಾಡ್ತಾನ ಅಂದ್ಬಳಕ ಅದಕ್ಕೆ ಪ್ಲಾನ್ ಮಾಡಮು ಮಾಡಿ ಅವಂದು ಭೀಮಾತಿರ ಹೊಳಗೆ ಕಳಿಸಿ ಬಿಡೋಣ ಗೌಡ. ಮಾಡಿ ಬಿಡಮ್ರಿ ಗೌಡ್ರ.
ಸೀತಾಪತಿ, ಆ ಬಡ ಬಿಕಾರಿಗೆ ನನ್ನ ತಂಗಿಯನ್ನು ಕೊಡೋದೆ ಛ, ಛ! ಇದು ನಿನ್ನ ಅಪಸ್ವರದ ಮಾತು. ಹಿಂಪಡೆಯುವುದು. ನಾನ್ಯಾರು?
ನೀವು ಗೌಡ್ರು, ಎಮ್ ಎಲ್ ಎ ಸಾಹೇಬರು. ನಮ್ಮ ಊರಾಗ ಎಲ್ಲರೂ ಕೂತವ್ರು ನಿಂತವ್ರು ಸಾಹೇಬ್ರು ಅಂತಾರ, ಎಮ್ ಎಲ್ ಎರು ಅಂತಾರ, ಎಲ್ಲರೂ ಕರಿತಾರೆ ಈ ಸಾಹೇಬ್ರ. ಯಾಕ ಒಂದಿನ ನನ್ನ ಮಾತ ಗೌಡ್ರ ನೆನಪಿಟ್ಟುವರಿ, ಯಾವತ್ತೂ ನನ್ನ ಮಾತು ನೆನಪಿಟ್ಟುಕೊಂಡು ನಡಿಬೇಕು.
ನಮಸ್ಕಾರ ಗೌಡ್ರೆ,
ಓ, ರೈತ ನಾಯಕರ ತಮ್ಮ, ಬಾ ಮರಿ ಬಾ. ಏನ್ ಕೆಲಸ ಬೇಕಾಗಿತ್ತು?
ತಮ್ಮಿಂದ ಸಹಾಯಕ್ಕಾಗಿ ಬಂದೀನಿ ಗೌಡ್ರೆ. ನಾನು ಪಿ ಎಸ್ I ಆಗಬೇಕಂತ ಮಾಡಿದ್ದೀನಿ.
ಬತ್ತೋಡಿ, ಡಾಕ್ಟರ್ ಹೇಳಿದ್ದು ಅದೇ, ರೋಗ ಬೇಯಿಸಿದ್ದು ಅದೇ.
ಗೌಡ್ರೆ, ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರೆ ಹೆಂಗಿರುತ್ತೆ ಅಂತ. ಅವಾಗ ನಮ್ ದರ್ಬಾರೇ ಹೆಚ್ಚಿಗೆ ನಡೆಯುತ್ತೆ.
ಒಂದಾಕೋ ಇವನು ಹತ್ತು ಕೆಲಸ ಮಾಡಿಕೊಡ್ತೇನೆ. ಶಶಿಧರ ನಮ್ಮ ಹುಡುಗಲ್ಲೇನ?
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದುವ ಹುಡುಗನ ಮೇಲೆ ಅಭಿಮಾನ ತೋರಿಸೋದೇ ಈ ಗೌಡನ ಹೊಟ್ಟು ಗುಣ. ಏ ಮಾಂತ್ರಿಕ,
ಅದೇನೆಂದು ಹೇಳಿ ಗೌಡ್ರೆ.
ಶಶಿಧರ ಬಂದಿದ ಖುಷಿಗಾಗಿ ಎಂ ಡಿ ಎಂ ಡಿ ಅವರಿಗೆ ಫೋನ್ ಮಾಡೋದು ಕೇಳು.
ಈಗಲೇ ಹೇಳ್ತೀನಿ ಗೌಡ್ರೆ.
ಸೀತಾಪತಿ, ಒಂದು ಒಳ್ಳೆ ಬಣ್ಣದ ಜಿಂಕೆಯನ್ನು ಹಿಡಿದುಕೊಂಡು ಬಾ, ಮಜಾ ಮಾಡೋಣ.
ಆಯ್ತು ರೀ ಗೌಡ್ರ, ಸತ್ಯ ಸೈಲೆಂಟ್ ಹಿಡ್ಕೊಂಬರ್ತೀನಿ ಜಿಂಗಿಯ ಮರಿ.
ಹಲೋ ಹಾ ಹೇಳಿ.
ಹಲೋ, ನಮಸ್ಕಾರ ಎಂ ಡಿ ಸಾಹೇಬ್ರಿಗೆ.
ಹಾ ಹೇಳು ಮಾಂತ್ರಿಕ.
ಈಗಲೇ ಎಂ ಎಲ್ ಎ ಸಾಹೇಬ್ರು ಬರ್ಲೇ ಹೇಳಿದ್ದಾರೆ ನಿಮಗೆ.
ಕಾರಣ
ಯಾಕೋ ಗೊತ್ತಿಲ್ಲ ಸಾಹೇಬ್ರಿಗೆ, ಯಾಕೋ ಸ್ವಲ್ಪ ಮೂಡು ಬೇಜಾರಾಗಿದೆ. ಸ್ವಲ್ಪ ಅರೇಂಜ್ಮೆಂಟ್ ಇಟ್ಕೊಂಡಿದ್ರು ಪಾರ್ಟಿದು, ಸ್ವಲ್ಪ ಬೇಗನೆ ಹೊರಡು ಬನ್ನಿ.
ಸರಿ, ತಕ್ಷಣ ಬರ್ತೀನಿ.
ಆಯ್ತು.
ಏ ಮಾಂತ್ರಿಕ, ಟೇಬಲ್ ಅರೇಂಜ್ ಮಾಡು.
ಹೇಳಿ ಗೌಡ್ರೆ. ಆಯ್ತು ಗೌಡ್ರೆ.
ಶಶಿ, ಏ ಶಶಿ,
ಹೇಳ್ರಿ ಗೌಡ್ರ.
ಎಂಜಾಯ್ ಮಾಡೋಣ ಬಾ.
ಹೇಳ್ರಿ ಗೌಡ್ರ.
ಹಾ, ನಮಸ್ಕಾರ ಗೌಡ್ರಿ.